ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಇಷ್ಟು ದಿನ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಕಾರಣ ಇಷ್ಟೇ, ಪುನೀದು ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನ್ನ ಫೋನನ್ನೇ ಯೂಸ್ ಮಾಡ್ತಾಯಿದ್ರು, ಅಂದರೆ ನನ್ನ ಗೂಗಲ್ ಪೇ ಫೋನ್ಪೇನೇ ಯೂಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ದಿನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ವೀಡಿಯೋ ವ್ಲಾಗ್ ಎಡಿಟಿಂಗ್ ಎಲ್ಲ ಮಾಡೋಕ್ಕಾಗಿಲ್ಲ. ಬರೋದೇ ಲೇಟ್ ಆಗೋದು, ಬೇಗ ಹೋಗೋರು. ಸೊ ಹಾಗಾಗಿ ವೀಡಿಯೋ ಎಡಿಟಿಂಗ್ ಎಲ್ಲ ಏನು ಮಾಡ್ಕೊಳಕ್ಕಾಗಿಲ್ಲ. ಇನ್ಮೇಲೆ ಪ್ರತಿದಿನ ವೀಡಿಯೋಸ್ ಬರುತ್ತೆ. ಕೆಲವೊಂದು ಸಲ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ, ನಾವು ಹೇಳಿರ್ತೀವಿ ಕಂಟಿನ್ಯೂಸ್ ವ್ಲಾಗ್ ಬರುತ್ತೆ ಅಂತ, ಬಟ್ ಅದೇನು ಮಾಡೋದು, ಸಿಚುವೇಶನ್ನು ನಮ್ಮದು ಫ್ಯಾಮಿಲಿ ಅಂತ ಇರುತ್ತಲ್ವ. ಸೊ ಹಾಗಾಗಿ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಇನ್ನು ಮುಂದೆ ನನ್ನ ಹತ್ರನೇ ಇರುತ್ತೆ ನನ್ನ ಮೊಬೈಲು. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ವರಮಹಾಲಕ್ಷ್ಮಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಫುಲ್ಲು ಲೇಟಾಗಿ ಹೋಗ್ಬಿಡ್ತು. ಸೊ ಇರಲಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಇವತ್ತು ಬಾಗಿಲಿಗೆ ಗೇಟಿಗೆ ರಂಗೋಲಿ ಹಾಕಿದ್ದೀನಿ. ಸೇಮ್ ರಂಗೋಲಿ ಬಾಗಿಲಿಗೂ ಕೂಡ ಹಾಕಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಬರದೇ ಇರಲಿ ಅಂತ. ಚಿನ್ನ ಸ್ನಾನ ಮಾಡಲ್ವಾ?
ಅಮ್ಮ, ನಾನು ಏನೋ ಮಾಡ್ತಿದ್ದೀನಿ.
ಏನು ಮಾಡ್ತಿದ್ಯಾ?
ನೋಡಮ್ಮ
ಏನಮ್ಮ?
ಇದು.
ಯಾವುದು?
ಇಲ್ಲಿ.
ಅದೇನದು?
ಇದು ಆಲೆ ಪೆನ್.
ಆರ ಏನಂತದು? ಹೆಲಿಕಾಪ್ಟ್ರಾ? ಏರೋಪ್ಲೇನಾ?
ಹ್ಮ್.
ಇವತ್ತು ಬೇಗನೆ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ನಾನೇನು ವರಮಹಾಲಕ್ಷ್ಮಿ ಹಬ್ಬನ ಮಾಡೋದಿಲ್ಲ, ನಾವು ದೀಪಾವಳಿಲಿ ಲಕ್ಷ್ಮಿನ ಕೂರಿಸೋದು. ಸೊ ಹಾಗಾಗಿ ನಾವು ದೀಪಾವಳಿಲೇ ಮಾಡ್ತೀವಿ. ಇಲ್ಲಿ ಬೆಂಗಳೂರಲ್ಲಿ ನಾನೇನು ನಡೆಸಲಿಲ್ಲ, ಅಂದರೆ ಅತ್ತಿಗೆ ಮನೆಗೆ ಹೋಗ್ಬೇಕು ಇವತ್ತು. ಅಂದರೆ ಜಸ್ಟ್ ಪೂಜೆ ಮಾಡಿಬಿಡೋಣ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಹೊರಟ್ವಿ ಈಗ.
ಚಿನ್ನು, ಎಲ್ಲಿಗೆ ಹೋಗ್ತಿದ್ದೀವಪ್ಪ ನಾವು? ಹ್ಞೂ ಹ್ಞೂ
ದೋತನಕ್ಕೆ. ದೋತನಕ್ಕೆ ನಮ್ಮ ಭವತ್ತ ಮಾಡೋದು ಇನ್ನಲ್ಲಿಗೆ ಹೋಗೋಣ.
ಹ್ಞೂ ಇನ್ನೆಲ್ಲಿಗೆ ಹೋಗೋಣ?
ಅಮ್ಮ, ಬಾರಮ್ಮ.
ಹ್ಞೂ, ತಡಿಯಮ್ಮ. ಸೊ ಬಾರ, ಈ ಕಡೆ ಬಾರ.
ಅವರು ಬೆಳಗ್ಗೆನೇ ಬಾ ಅಂತ ಹೇಳಿದರು. ನಾನು ಹೊರಟಿದ್ದು 2 ಗಂಟೆ 2:30 ಆಗಿತ್ತು. ರ್ಯಾಪಿಡ್ ಆಟೋ ಅಂತೂ ಬರಲೇ ಇಲ್ಲ ಒಂದೂ. ಸೊ ಬುಕ್ ಮಾಡಿ ಬುಕ್ ಮಾಡಿ ಸಾಕಾಯಿತು. ಲಾಸ್ಟಿಗೆ ಯಾವುದೋ ಒಂದು ತೊಗೊಂತು ಬಂತು. ಅರ್ಧ ಗಂಟೆ ಬಾಗ್ಲಲ್ಲೇ ವೆಯ್ಟ್ ಮಾಡಿದ್ದೀವಿ.
ಇವ್ರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ. 60 ಸರ್ ಬೇಗ.
ಹಾಂ
ನಿನ್ನ
ಹಾಂ,
ಬಾಗಿಲು ಕೂಡ ಇಲ್ಲ.
ಮಾವಿದ್ರೆ ಟೈಮ್ ಪಾಸ್ ಆಗುತ್ತೆ.
ಈಗ ಹೊರಗೆ ಹೇಗೆ ಹೋಗ್ತೀಯ ರುದ್ರ? ಸಿಕ್ಕಾಕೊಂಡ್ಬಿಟ್ಟಲ್ಲಪ್ಪ. ಇಲ್ಲ ಮಾಡಲ್ಲ, ಎಂದೂ ಮಾಡಲ್ಲ. ಆದ್ರೆ ಸಮಯ ತಾಳು, ಆಮೇಲೆ ಈ ಗೋಡೆಗಳು ಹತ್ತಿರ ಬರುತ್ತಲೇ ನಿಮ್ಮಿಬ್ಬ.
ನಾನು ನಮ್ಮ ಅತ್ತಿಗೆ ಮನೆ ತಲುಪೋ ಅಷ್ಟರೊಳಗೆ 3 ಗಂಟೆ ಆಯಿತು. ಮನೆ ಹತ್ರನೇ ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಜಸ್ಟ್ ಅವ್ರ ಮನೆಯಿಂದ ನಮ್ಮ ಮನೆಗೆ ಡಿಸ್ಟೆನ್ಸ್ ಇರೋದು 7 ಮಿನಿಟ್ಸ್ ಅಷ್ಟೇ ಜರ್ನಿ. ಒಂದು 7 ನಿಮಿಷಕ್ಕೆಲ್ಲ ಅವ್ರ ಮನೆಯಿಂದ ನಮ್ಮ ಮನೆಗೆ ಬರ್ಬೋದು. ಸೊ ಹತ್ರನೇ 1.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಇವಾಗ ಸಂಜೆ ಪೂಜೆನ ಮಾಡ್ತಾ ಇದ್ದಾರೆ ಅವರು.
ಇವಾಗ ನಮ್ಮ ಮಾಮ ಕೂಡ ಬಂದರು. ಇವರೇ ನಮ್ಮ ಮಾಮ, ನಮ್ಮ ಅತ್ತಿಗೆ ಗಂಡ, ಅಣ್ಣ ಆಗಬೇಕು. ಬಟ್ ಚಿಕ್ಕದ್ರಿಂದ ಮಾಮ ಮಾಮ ಅಂತೂ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಹಾಲು ತಗೊಂಬಂದಿದ್ದಾರೆ. ನಮ್ಮ ಮಾಮ ಬಂದ್ರಂತೂ ಫುಲ್ ಹೈ ಎನರ್ಜಿ ಅಂತಲೇ ಹೇಳ್ಬೋದು. ನಾವು ಮಧ್ಯಾಹ್ನ ಬಂದು ಊಟ ಮಾಡಿ ಜಸ್ಟ್ ರೆಸ್ಟ್ ಮಾಡಿ ಇವಾಗ 6 ಗಂಟೆಯಿಂದ ಪೂಜೆನ ಶುರು ಮಾಡಿಕೊಂಡು ಬೆಳಗ್ಗೆ ಪೂಜೆ ಆಗಿತ್ತು. ಈಗ ಸಂಜೆಗೆ ಮುತ್ತೈದೆಯರಿಗೆ ಇದನ್ನು ಅರಿಶಿನ ಕುಂಕುಮ ಕೊಡೋಕ್ಕೆ ಪೂಜೆನ ಮಾಡ್ತಿದ್ದಾರೆ.
ಅವ್ವ ಮನೆ ಮನೆದೇಳವ ಮಾಮುಗೆ.
ತಂದ್ಕೊಟ್ಟಿಲ್ಲ. ಏನವ ಮನೆ?
ನಾನು ಅಂತ ಹೇಳಿದ್ದೆ.
ಹ್ಞೂ, ನೀವು ಮಾಮಗೊಂದ್ಸತಿ ಹೇಳು ಮಗನೇ, ನೀನ್ ಹೇಳಿದ್ ಕೇಳ್ತೀನಿ.
ಅತ್ತೆಗೆ ಹೇಳಿದ್ನಂತೆ. ಇದೇನಮ್ಮ ಇಷ್ಟೊಂದು ಫುಲ್ಲು
ಏನು
ಮೊಲದ ಮರಿಗೆ
ಮಲದ ಮರಿ ಗೂಡ್ ಮಾಡ್ಮಮ್ಮ ಮೇಲೆ.
ಮಾಡೋಣವ? ಬರ್ತೀಯ ನೀನು ಡೈಲಿ ಮೇವ್ ಹಾಕಕ್ಕೆ?
ಹ್ಞೂ, ಅವ್ರ ಕಸ ಬಚ್ಚೋದು, ನಾನ್ ನೋಡ್ಕೊಳ್ಳೋದು, ಅವ್ನ ಮೇವ
ಬರ್ತೀಯ ನೀನು ಮೇವ್ ಹಾಕಕ್ಕೆ?
ಅಲ್ಲ, ನಂಗೆ ಹೇಳ್ತಕ ಇದು ಕಸ.
ನಾನು ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ತೀನಿ, ನಾನು ಇರಲ್ಲ. ನಿಂಗೆ ಮಲಕ್ಕೆ ಇದಾಕ ತಂದ್ಕೊಡ್ತೀನಿ.
ಖಾಲಿ ಬೀಳ್ಬೇಡ ಬಿಡಮ್ಮ, ಹೋಗ್ಲಿ.
ಏನೇನು ಕ್ಯಾರೆಟ್ ತಂದ್ಕೊಡೋಣ, ಬೀನ್ಸ್ ಕ್ಯಾರೆಟ್ ಎಲ್ಲ ತಂದ್ಕೊಡ್ತೀನಿ ಮಲಕ್ ಹಾಕಕ್ಕೆ.
ತಂದ್ಕೊಡ್ಲಿ ಅಂತ.
ನೀನು ಹಾಕೊಂಡಿರ್ತೀಯ?
ರ್ಯಾಬಿಟಿಗೆ ನೀರ್ ಕುಡಿದಲ್ಲ ಜೀವನ ಮಾಡತ್ತೇನ್ ಮಗ?
ಇಬ್ರು ತಿನ್ನೋದು, ಇಬ್ರೇ ಮೇಲೆ ನೀರು ಕುಡಿಯೋದು.
ಹೌದಾ?
ಡೈರೆಕ್ಟ್ ಇಬ್ರಿ.
ನಂಗೆ ಗೊತ್ತಿರ್ಲಿಲ್ಲ ಕಣ್ಮಗ.
ಇದು ಅವ್ರ ಮನೆ, ದೇವ್ರ ಮನೆ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಅಂದ್ರೆ ಗೊತ್ತಿರುತ್ತೆ, ಎಷ್ಟೇ ನಾವು ಬಾಡಿಗೆ ಕೊಟ್ಟರು ದೇವ್ರ ಮನೆ ಮಾತ್ರ ಸಿಗೋದು ರೇರು. ಸೊ ಹಾಗಾಗಿ ಅವ್ರು ಪುಟ್ಟದಾಗಿ ಅವರೇ ಒಂದು ಇದನ್ನು ದೇವ್ರ ಮನೆ ಥರ ಮಾಡ್ಕೊಂಡಿದ್ದಾರೆ. ನಮ್ಮನೇಲಿ ನಾನು ಕಿಟಕಿಯಲ್ಲೇ ಪೂಜೆ ಇದ್ದೀನಿ. ಸೊ ಇವರು ಈ ಥರ ಮಾಡ್ಕೊಂಡಿದ್ದಾರೆ.
ಈ ತರ ಈಗ ಟ್ರೆಂಡ್ ಆಗ್ಬಿಟ್ಟೈತೆ ಮುಡ್ಕೊಳ್ಳೋದು.
ರುದ್ರ ಸಾಕಾಲ್ ಯಾವುದೇ ಸವಾಲಿಗೆ ಹೆದರೋದಿಲ್ಲ.
ನಾನು ಅವ ಮುಖ ತೊಳ್ಕ ಹಂಗೆ.
ಮುಖ ತೊಳ್ದು
ಹ್ಞೂ, ಮುಖ ಹಿಂಗ ಅನ್ಕ, ಸಿಂಕಲ್ಲ ಹಿಂಗ ಅನ್ಕ ಹೋಗು.
ಹಚ್ಚನಾ?
ಹ್ಞೂ.
ಚಿನ್ನ, ಆಮೇಲೆ ನಾನು ಹಚ್ಚುತ್ತೀನಿ, ನೀನ್ ಹೋಗ್ ಬರೋಗು.
ನಾವಿಬ್ಬರು ರೆಡಿಯಾಗಿ ಪೂಜೆ ಮಾಡೋಷ್ಟರೊಳಗೆ ಒಂದು ಅರ್ಧ ಗಂಟೆ ಮೇಲೆ ಆಯಿತು. ಇವನು ಅವ್ರ ಮಗ, ಅಂದರೆ ನಮ್ಮ ಅತ್ತಿಗೆ ಮಗ, ಪುನಿಯವ್ರ ಅಕ್ಕನ ಮಗ. ಈಗ ಅರ್ಥ ಆಯಿತು, ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಪುಟ್ಟದಾಗಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ದಾರೆ. ಫಸ್ಟ್ ಟೈಮ್ ಇವರು ಈ ಥರ ಕೂರಿಸಿ ಪೂಜೆ ಮಾಡಿದ್ದು. ಮಾಮೂಲಿ ಲಕ್ಷ್ಮೀ ಪೂಜೆನ ಮಾಡೋರು, ಬಟ್ ಸೀರೆ ಉಡಿಸ್ತಾ ಇರಲಿಲ್ಲ. ಕಾಯಿಗೆ ಮುಖವಾಡ ಹಾಕಿ ಹಂಗೇನೆ ಇಟ್ಟು ಪೂಜೆ ಮಾಡೋರು. ಈ ಸಲ ಫಸ್ಟ್ ಟೈಮ್ ಈ ಥರ ಕೂರಿಸಿ ಪೂಜೆ ಮಾಡಿದ್ದಾರೆ. ವರ್ಷ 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 ಎಲ್ಲದನ್ನು ಮಾಡಿ ಸೀರೆ ಒಂದು ಉಡಿಸ್ತಾ ಇರಲಿಲ್ಲ. ಈ ವರ್ಷ ಅದನ್ನು ಕೂಡ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ, ಪುಟ್ಟ ಲಕ್ಷ್ಮಿ ಥರ ಒಳ್ಳೆ ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಮಾಡಿದ್ದಾರೆ ಅನ್ನಿಸ್ತು. ಸೊ ಈಗ ಪೂಜೆ ಶುರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಹಸಿರು ಸೀರೆ ಉಡ್ಸಿದ್ದಾರೆ, ಪುಟ್ಟದಾಗಿ ಎಲ್ಲದನ್ನು ಇಟ್ಟಿದ್ದಾರೆ. ಅಪ್ಪ ಹೂವಿನ ರೈಟ್ ಅಂತೂ ಸಿಕ್ಕಾಪಟ್ಟೆ ರೈಟು, ಅದನ್ನೇ ಮಾತಾಡ್ತಾ ಇದ್ವಿ ನಾವು. ಎಷ್ಟೊಂದು ರೈಟ್ ಇದೆ ಹೂವಿನ ರೈಟ್ ಅಂತ ಹೇಳಿ ಬಾಗ್ಲಕ್ಕೆ ಬಂದವರೆಲ್ಲ ಅದೇ ಹೇಳ್ತಾಯಿದ್ರು. ಅಪ್ಪ ಹೂವು ಒಂದು ಸಿಕ್ಕಾಪಟ್ಟೆ ರೈಟ್ ಆಗೋಗ್ಬಿಡ್ತು, ಮೊನ್ನೆನೇ ತಂದಿಟ್ಟಿದ್ದಕ್ಕೆ ಕಪ್ಪಾಗೋಗ್ಬಿಟ್ಟಿದೆ ಅಂತೆಲ್ಲ ಮಾತಾಡ್ತಾಯಿದ್ರು. ಸೊ ಈಗ ಪೂಜೆ ಆಗ್ತಾ ಇದೆ. ನನ್ನ ಮಗ ಅಂತೂ ಮಾತಾಡಿದ್ದು ಮಾತಾಡಿದ್ದೆ, ಎಲ್ಲರೂ ಎಷ್ಟು ಇದು ಮಾಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತ.
ಅವ್ರು ಕೂರಿಸಿರೋ ಹತ್ರ ತುಂಬಾ ಏನೇನೋ ಇಟ್ಟಿದ್ರು, ಅದನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಅದನ್ನೆಲ್ಲ ತೆಗೆದು ಗ್ಲಾಸೆಲ್ಲ ತೆಗೆದು ಲೈಟಿಂಗ್ಸ್ನ ಹಾಕಿದ್ದಾರೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ರಿಯಲಿ ಹತ್ರ ನೋಡುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಮೊಬೈಲಲ್ಲಿ ಅಷ್ಟು ಕಲರ್ ಕಾಣ್ತಾ ಇಲ್ಲ ಅದು ಲೈಟಿಂಗ್ಸ್ ಎಲ್ಲ. ಬಟ್ ರಿಯಲಿ ನೋಡೋದಕ್ಕೆ ಒಳ್ಳೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಒಳ್ಳೆ ದೇವಸ್ಥಾನಕ್ಕೆ ಬಂದಿದ್ದೀವೇನೋ ಅಂತ ಅನ್ನೋ ಫೀಲ್ ಆಗ್ತಾಯಿತ್ತು. ಚೆನ್ನಾಗಿತ್ತು ಮಾತ್ರ. ಸರಿ ಚೆನ್ನಾಗಿ ಮಾಡಿದರು. ವರ್ಷ ವರ್ಷವೂ ಮಾಡ್ತಾರೆ, ಬಟ್ ಸೀರೆ ಉಡಿಸ್ತಾ ಇರಲಿಲ್ಲ ಅಷ್ಟೇ. ಎಲ್ಲದನ್ನು ಮಾಡಿ ಸೀರೆ ಒಂದು ಉಡಿಸ್ತಾ ಇರಲಿಲ್ಲ. ಈ ಸಲ ಸೀರೆನೂ ಉಡಿಸಿದ್ದಾರೆ ಲಕ್ಷ್ಮಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ತುಂಬ ಜನ ಅರಿಶಿನ ಕುಂಕುಮಕ್ಕೆಲ್ಲ ಕರಿತಾ ಇದ್ರು. ಮತ್ತು ನಮ್ಮ ಮನೆಗೂ ಕೂಡ, ಅಂದರೆ ನಮ್ಮ ಅತ್ತಿಗೆ ಮನೆಗೂ ಕೂಡ ಅರಿಶಿನ ಕುಂಕುಮಕ್ಕೆ ಬಂದಿದ್ದರು. ಚೆನ್ನಾಗಿತ್ತು habba ಅಂತೂ, ಕಳ್ಕಳಿ ಆಗಿತ್ತು ಈ ಸಲ ವರಮಹಾಲಕ್ಷ್ಮಿ. ಫೈನಲಿ ನಾನೀಗ ಪೂಜೆ ಮಾಡ್ತಾಯಿದ್ದೀನಿ. ಈ ಸೀರೆ ಯಾಕೆ ಹಾಕ್ಕೊಂಡೆ ಅಂತಂದರೆ, ಈ ಸೀರೆ ನಾನು ಒಂದೇ ಟೈಮು ಅದು ವೀಡಿಯೋ ಮಾಡೋಕ್ಕೆ ಹಾಕ್ಕೊಂಡಿದ್ದಷ್ಟೇ, ಮತ್ತೆ ಹಾಕಿರಲಿಲ್ಲ. ಹಬ್ಬಕ್ಕೆ ಹೊಸ ಸೀರೆ ಇರಲಿ ಅಂತ ಹೇಳ್ಬಿಟ್ಟು, ಆಮೇಲೆ ನನಗೆ ವೇರ್ ಮಾಡೋಕ್ಕೆ ಈಸಿ ಆಗಬೇಕು. ಸೊ ಹಾಗಾಗಿ ನಾನು ಈ ಸೀರೆನ ಹಾಕ್ಕೊಂಡೆ. ಹಸಿರು ಕಲರು ಚೆನ್ನಾಗಿರುತ್ತೆ ಲಕ್ಷ್ಮಿ ಹಬ್ಬದ ದಿನ ಅಂತ ಹೇಳಿ ಹಾಕ್ಕೊಂಡೆ. ಆಮೇಲೆ ಯಾಕೋ ಗೊತ್ತಿಲ್ಲ, ಇವತ್ತೊಂದು ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು. ಏನು ವರಮಹಾಲಕ್ಷ್ಮಿ ದಿನ ಅಪ್ಪ, ಸೆಕೆ ಅಂದರೆ ನನಗೊಬ್ಳಿಗೆ ಅಲ್ಲ, ಎಲ್ರಿಗೂ ಸೆಕೆ ಸೆಕೆ ಅಂತ ಹೇಳ್ತಾಯಿದ್ರು. ಫ್ಯಾನ್ ಹಾಕೋಕ್ಕೂ ಕೂಡ ಅದು ದೀಪ ಹಚ್ಚಿಟ್ಟಿದ್ವಲ್ಲ ಆರೋಗ್ಬಿಡುತ್ತೆ ಅಂತ ಹೇಳಿ ಇದು ಮಾಡಲಿಲ್ಲ. ಸರಿ, ಪೂಜೆ ಎಲ್ಲ ಮುಗೀತು. ಇವಾಗ ಕುಂಕುಮ ಕೊಡೋಕ್ಕೆ ಬಳೆ ಎಲ್ಲ ಜೋಡಿಸ್ಕೊತಾ ಇದ್ದೆ. ಅವರು ಬೇರೆಯವ್ರನ್ನೆಲ್ಲ ಕರೆದು ಬರೋಕೆ ಹೋಗ್ತಾಯಿದ್ರು ನಮ್ಮ ಅತ್ತಿಗೆ. ನಾನು ಎಲ್ಲ ಜೋಡಿಸ್ಕೊಂಡು ಬಂದವ್ರಿಗೆಲ್ಲ ಕುಂಕುಮ ಕೊಟ್ಟೆ. ಒಳ್ಳೆ ಚೆನ್ನಾಗಿತ್ತು ಡೇ ಅಂತೂ, ಫುಲ್ ಕಲರ್ಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಬರೋದು, ಕರೆಯೋದು, ಮತ್ತು ಕುಂಕುಮ ತೊಗೊಂಡು ಹೋಗೋದು ಇಲ್ಲ ಒಳ್ಳೆ ಹಳ್ಳಿ ಕಡೆ ನಡೆಸ್ತಾ ಥರ ನಡೆಸಿದ್ರು. ಅಂದರೆ ನಮ್ಮ ಹಳ್ಳಿ ಕಡೆ ಗೌರಿ ಹಬ್ಬದಲ್ಲಂತೂ ಮಿಸ್ ಮಾಡೋದಿಲ್ಲ. ಗೌರಿ habba, ವರಮಹಾಲಕ್ಷ್ಮಿ habba ಬಂತು ಅಂತಂದರೆ ಎಲ್ರಿಗೂ ಹಿಂಗೆ ಕರೆದು ಕುಂಕುಮ ಕೊಡ್ತೀವಿ. ಇಲ್ಲಿ ಬರ್ತಾರೋ ಹೆಂಗೋ ಏನೋ ಅಂತ ಅಂದ್ಕೊಂಡಿದ್ದೆ. ಅಂದರೆ ನನಗಷ್ಟು ಗೊತ್ತಿಲ್ಲ ಬೆಂಗಳೂರಲ್ಲಿ, ಬಟ್ ನಮ್ಮ
ಮಧ್ಯಾಹ್ನದಿಂದ ಬಂದಿರೋ ಕಡವ.
ರೆಡಿ ಆದ್ಮೇಲೆ ಪಿಕ್ಚರ್ ಹೋಗ್ತಾ ಇದೀವಿ, ಬರ್ತೀಯಪ್ಪ?
ಸ್ಕೂಲ್ ಫಸ್ಟ್ ಡೇ ಅಂತೂ ತುಂಬಾ ಮಜವಾಗಿತ್ತು.
ಮಧ್ಯೆ ಹೋಗೋಣ ನೋಡಿ, ಅದಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ, ಹೋಗೋಣ.
ಇಲ್ಲ ಮಮ್ಮಿ, habba ಅಲ್ವಾ?
ಏ ನಿಮ್ಮ ಅಮ್ಮಿಗೆ ಹೋಯ್ತಾ ಇದ್ದಾರೆ ಈಗ.
ಓ, ಹ್ಯೂಮನ್ಸ್ ತರ ಯಾಕೆ ಇಷ್ಟೊಂದು ಹೆದರ್ಕೋತಾ ಇದೀಯಾ? ಕಾರು ರೋಡ್ ಮೇಲಿದೆ, ಮತ್ತೆ ನಾವು ಫುಟ್ಪಾತ್ ಮೇಲೆ. ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಬಪ್ಪ ಹೋಗೋಣ. 3 ವರ್ಷ ಆಯ್ತಾ ಮದ್ವೆ ಆಗಿ? 4 ವರ್ಷ. 4 ವರ್ಷ. ಮೊಮ್ಮಗನೂ ಆಗ್ಬಿಟ್ಟ.
ಮಗನ ಅವನ ಅವನೇ ಹೇಳ್ಕೊಡ್ತಾನೆ ಈಗ.
ಹಾ ಹಾ.
ಅಯ್ಯೋ,
ಸರ್, ನೀವು ಹುಷಾರಾಗಿದ್ದೀರಾ?
ಈ ವರ್ಷ ಸೇರಿಸಿ 2 ವರ್ಷ.
ಸರ್, ನಾನು
ಯಾರು ಸೀರೆ ಉಡ್ಸಿರೋದಾ?
ಹಾ,
ಇಲ್ಲ, ಇದೇ ಫಸ್ಟ್ ವರ್ಷ ಅದ.
ಹೋದ್ಸರಿ ಉಡ್ಸಿದ್ರಲ್ಲ.
ಇಲ್ಲ, ಸೀರ್ದು ಬ್ಲೌಸ್ ಪೀಸಲ್ಲಿ ಇದು ಮಾಡಿದ್ದೆ.
ಏ ಸೀರೆ ಸೀರೆ ಹಳ್ಳಿ ಬಂದಿತ್ತಲ್ಲ, ಆ ಸೀರೆ ಉಡ್ಸಿದ್ರು.
ಬ್ಲೌಸ್ ಪೀಸ್ ಇಲ್ಲ ಇಲ್ಲ, ಬ್ಲೌಸ್ ಪೀಸ್ ಇದೇ ಫಸ್ಟ್ ವರ್ಷ.
ಅದ್ ನರ್ಗೆ ಮಾಡಿಯಲ್ಲ ಹಾಕಿದ್ರು.
ಹಂಗೆ ಇಲ್ಲ, ನನಗೆ ಅಲ್ಲ, ಬ್ಲೌಸ್ ಪೀಸ್ ಇದು ಮಾಡ್ಬಿಟ್ಟು ಇದು ಮಾಡಿದ್ದೆ, ಹಂಗೇನೆ ಇದ್ ಮಾಡ್ಕೊಂಡು ಮಾಡಿದ್ದು
ಅವಳು
ಹೌದು ಸರ್.
ಇದೇ ಫಸ್ಟ್ ವರ್ಷ ನಾನು ಇದು ಮಾಡ್ತಿರೋದು.
ಸೀರೆ ಹಾಕಿದ್ರು.
ಹ್ಞೂ, ಸೀರೆ ಉಡ್ಸಿರೋದು.
ನೋಡಿದ್ರ ಸರ್, ಈ ಸ್ಕೂಲ್ಗೆ ಒನ್ ಅಂಡ್ ಓನ್ಲಿ ಪ್ರಿನ್ಸಿಪಲ್ ಅದು ನೀವೇನೆ.
ಯಾರು ಹೂಗಳನ್ನೇ ಮಾತಾಡ್ಸಕ್ಕಾಗಲ್ಲ, ಕನಕಾಂಬ್ರ ಹೂವು ಅಂತ ಮಾತಾಡ್ಸಕ್ಕಾಗಿಲ್ಲ.
ಮಾತಾಡ್ಸಂಗೆ ಇಲ್ಲ.
ಕನಕಾಂಬ್ರ ಮಣ್ಣ ತಂದಿರೋವು ಎಲ್ಲ ಬಾಡ.
ಮೊಳ 100 ರೂಪಾಯಿ ಹೇಳ್ತಾರೆ ಹೂವನ್ನ. ಅಲ್ಲ ಇವ
ತಂದದ ದುಡ್ಡು ಕೊಟ್ಟು ಎಲ್ಲ ಹಿಂಗಾಗೋಗಿ ಜಿಗ್ಗಿ ಜಿಗ್ಗಿ ಹೋಯ್ತು ವೇಸ್ಟ್.
ಮಳೆಗೆ ಇದ್ ಮಾಡ್ಕೊಂಡು ಕೆಳಕ್ ಹೋಗ್ಬರ್ತೀನಿ, ಅನು ಕರ್ಕೊರ್ತೀನಿ, ಕೆಳಕ್ಕೂ ಇದ್ ಮಾಡ್ತೀನಿ ಮಾಡ್ಕೊಂಡು ಮನೆಗೆ ಹೋಗ್ಬರ್ತೀನಿ.
ಗುಜ್ಜ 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 ಆನೆ ಕೆಲ್ಕತ್ ಗುಂಗ್ರ
ಮಳೆ ಬೇರೆ ಬರ್ತೈತೆ, ಅದ್ದಾಗೆ ಜನಗಳಿಲ್ಲ.
ಹೌದು, ಮಳೆ ಬರ್ತೈತಾ?
ಇವತ್ತೇ ಮಳೆ ಬರ್ತೈತೆ ಸ್ವಾಮಿ ಇವಾಗ್ಲೇ ಇದು.
ಗುಜ್ಜ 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 ಆನೆ ಕೆಲ್ಕತ್ತು.
ಹಾ ಹ್ಞೂ, ಅದಕ್ಕೆ ಕರ್ದ್ ಬಂದ್ಬಿಡ್ತೀನಿ ಅಂತ ಹೋಗ್ಬಿಟ್ಟು.
ಕರೆ ಕರ್ಬಿಡಿ. ಇವ್ರವ್ರಲ್ಲ.
ಹಂಗಾಗೇನೆ ಅತ್ತಾಗಿ ಕೋಳಿ ಮನೆಗೆ ಹೋಗ್ಬಿಟ್ಟು ಇವ್ರ ಮನೆಗೆಲ್ಲ ಕರ್ದ್ಬಿಟ್ಟು ಅನುಷ್ಠಾನ ಕರ್ದ್ಬಿಟ್ರೆ ಬಂದ್ಬಿಟ್ಟು ತಪ್ಪಲೆಗಳೆಲ್ಲ ಇಟ್ಕೊಂಡು ಹಿಂಗೆ.
ಸಾಕು ಸಾಕು, ನಾವು ಸ್ವೀಟ್ ತಿನ್ನಲ್ಲ.
ಏ ಗ್ರೇಟ್, ನಿಮ್ ಏರಿಯಾದಲ್ಲಿ ನೀವು ಸ್ವೀಟ್ ತಿನ್ನಲ್ಲ ಅಂದ್ರೆ ಹೇಳಿ.
ಸಾಕು ಸಾಕು, ಜಾಸ್ತಿ ಆಯ್ತು.
ಅಯ್ಯೋ
ಅಯ್ಯೋ,
ನನ್ಗೊಂಚೂರು ಹಾಕು, ಬೇಡ ಸರಿ, ಇದಕ್ಕ ಅದಕ್ಕೆ ಒಂಚೂರು ಅಷ್ಟೊಂದು ಬೇಡ.
ಟೇಸ್ಟ್ ನೋಡಮ್ಮ, ಅದ್ ಬೇಡ, ಸೈಡಿಗೆ ಹಾಕ
ಏನಮ್ಮ ಊಟ ಮಾಡ್ತಾನೇನಮ್ಮ?
ತಾಳವ ಅದೇ ತಗ, ಅದ್ ಬೇಡ.
ಕೊಡ್ನಾ? ಒಂಚೂರು ಅವ್ರ ಜಾಸ್ತಿ ಆಯ್ತು.
ಅದ್ ಬರಲ್ಲ ತಗ ಅಷ್ಟೊಂದು.
ಸ್ವಲ್ಪ ಸ್ವಲ್ಪ
ಅಷ್ಟ್ ತಟ್ಟೆ ಕೊಂಡು ಮಳೆ ಬಂದ್ಬಿಟ್ಟು
ಹಾಕಿದ್ರು
ಅಲ್ಲ, ಇದು
ಕೈಲಿ ಹಾಕವ.
ಈ ಹೆಂಗೆ ಹಾಕನ ಎಂತ ತಕರ ಹಾಕ್ಬೇಕಲ್ಲ, ಅದ್ ಪ್ಲಾಸ್ಟಿಕ್ ಎಲ್ಲ
ಈ ಸೈಡಿಗೆ ಹಾಕಿ ಗಟ್ಟಿಗೆ ಆಯ್ತೆ. ನೀನ್ ಯಾಕೆ ಹಂಗಾಡ್ತೀಯ?
ಲೈಕ್ ಇಕ್ಕದ್ ಹಂಗೆ.
ಬೇರೆ ಗೊತ್ತಿದ್ದ ಅಲ್ಗ ಬಿಡು. ನಾನು ತಗೋ ಹಪ್ಳ ಇಲ್ಲಿ ಐತೆ, ಮೊಸರು ಸಾಕು, ಬೆಣ್ಣೆದೆ. ಚಿನ್ನ ಬಾಯಲ್ಲಿ ಪಾಯಸ ತಿನ್ನಿಸ್ತೀನಿ, ಚೂರು ತಿನ್ನಿಸ್ತೀನಿ ಬಾ.
ಮೊಬೈಲ್ ನೋಡ್ಬೇಕು, ಮೊಬೈಲ್ ಬಿಟ್ಟು ತಿನ್ನುವೆ.
ನಾವು ನಂಗೆ ಊಟ ನಾಷ್ಟ ತಿಂದ್ರೆ ಗೊತ್ತಾಗಲ್ಲ.
ಮೊಬೈಲ್ ತಿನ್ಬೇಕಾ?
ನಾವು ತಿಂದಾರ್ ಬಿಡು.
ಇವಾಗ ಎಲ್ಲ ಆಯಿತು. ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ ಲಕ್ಷ್ಮೀ ದೇವಿಗೆ. ಯಾವಾಗಲೂ ಹಿಂಗೆ ಅಂತೆ, ಹಬ್ಬ ಆದಮೇಲೆ ದೃಷ್ಟಿ ಆಗಿರುತ್ತೆ ಎಲ್ಲ ನೋಡಿ ಅಂಥೇಳಿ ಆರತಿ ಮಾಡ್ತಾರಂತೆ. ನನಗಿದೆಲ್ಲ ಮರ್ತೇ ಹೋಗಿತ್ತು, ಒಂದು ವರ್ಷ ಆಯ್ತಲ್ಲ, ಸೊ ಮರ್ತೇ ಹೋಗ್ಬಿಟ್ಟಿತ್ತು. ಎಲ್ಲ ಮುಗೀತಲ್ಲ, ಹೊರಟ್ವಿ ಇವಾಗ.
ದೂತ್ರ ಇಂತಾರಂತೆ ಮಮ್ಮ ಅಲ್ಲಿ ನೋಡಲ್ಲಿ ಓದ್ಕೊಂಡಿರೋದ.
ಕಾಯಿ ಹೊಡೆದಾರೆ, ಹೋಲ್ ಪಟಾಕಿ ಹೊಡೆದಿದ್ದು ಇದಕ್ಕೇನಪ್ಪ?
ಅದೇ ಇದಕ್ಕೆ ಬ್ಯಾನರ್ ಕಟ್ಟಿರಲ್ಲ, ಪಟಾಕಿ ಅಲ್ಲ ಇದು, ಕಾಯಿ ಕಾಯಿ ಕಾಯಿ.
ಆ ಮಗ ಪಟಾಕಿ ಹೊಡೆದಾರೆ,
ಏ ಪಟಾಕಿ ಎಲ್ಲ ಕಣ, ಕಾಯಿ.
ಫಸ್ಟ್ ಹೊಡೆದ್ರು ಹೇಳು.
ಹೌದಾ? ಹ್ಞೂ ಗೊತ್ತು, ದೂರ.
ಕಾರ್ ನಿಲ್ಸಕ್ಕೆ ಜಾಗನೇ ಇಲ್ಲ ಇಲ್ಲಿ. ಅಷ್ಟು ವರ್ಷದಿಂದ ಹೆಂಗ್ ನಿಲ್ಸ್ತಾ ಇದೆಯಾ?
ಅಷ್ಟು ವರ್ಷದಿಂದ ಬೇರೆ ಎಲ್ಲೋ ಹಾಕೋದು, ಇಲ್ಲಿ ಬಂದು ಮಲ್ಕೊಳೋದು.
ಹೆಂಗ ಸದ್ಯ ಏನು ಮಾಡಲ್ಲ.
ಪಾಪ ನಂಗೆ ಇಷ್ಟಕ್ಕೆ ಸಾಕಾತ್ಕೊಂಡ್ರ.
ಅಪ್ಪ, ನನ್ನ ಮಗ ಹೇಳ್ತಿದ್ದ, ಅಮ್ಮ ನಿನ್ನ ಮದುವೆಲಿ ನಾನು ಯಾಕೆ ಹುಟ್ಟಿರಲಿಲ್ಲ, ನಿನ್ನ ಮದುವೆಗಿಂತ ಮುಂಚೆ ನಾನು ಹುಟ್ಟಿದ್ದು ಅಂತ ಎಲ್ಲ ಹೇಳ್ತಿದ್ದ. ಅದಕ್ಕೆ ಬಿದ್ದು ಬಿದ್ದು ನಗಾಡ್ತಾಯಿದ್ದು.
ಬರೀ ಇಂಥವು ಕೇಳ್ತಾನೆ.
ಹಂಗಾರೆ ನಿಮ್ಮ ಅಮ್ಮನ ಮದುವೆ ಆಗ್ಲಿಲ್ಲ ಹಂಗಾರೆ. ಶಬಾಷ್.
ಇದು ಆಯ್ತೇನವ?
<laughs>
ನಿಮ್ಮ ಅಮ್ಮನ್ ತುಂಬ.
ಈಗೋ ಇಲ್ಲ, ಈಗಲೂ ಆಯ್ತು ಮದುವೆ. ಏನು?
ಬಾಯ್ ಮುಚ್ಕೊಂಬರಲೇ. ಈ ವ್ಲಾಗ್ ಅಂತೂ ಮುಗಿಸೋ ಟೈಮ್ ಆಯಿತು. ಇವತ್ತಂತೂ ಫುಲ್ ಎಂಜಾಯ್ ಮಾಡಿದ್ವು, ಚೆನ್ನಾಗಿತ್ತು ಹಬ್ಬದ ವೈಬ್ಸ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಮಾಮ ನಮ್ಮನ್ನು ಡ್ರಾಪ್ ಮಾಡಿದ್ರು, ರಾತ್ರಿ ಹೊತ್ತು ಬೇಡ ಆಟೋ ಎಲ್ಲ ಅಂತ ಹೇಳಿ. Thank you.